ರೀ, ಅಗಾಳ್ ನಿಮ್ಮ ಫೋನಿಗೆ 50,000 ರೂಪಾಯಿ ಬಂದಿರ್ಬೇಕಲ್ಲ?
ಹಾಂ ಲೇ, 50,000 ರೂಪಾಯಿ ಬಂದವು. ಆದ್ರೆ ಯಾರು ಹಾಕಿದ್ರ ಅಂತ ಗೊತ್ತಾಗ್ಲಿಲ್ಲ ನೋಡ್ ನಂಗೆ.
ಓ, ಅದಾ, ನಿಮ್ಮ ಸ್ಕೂಟಿ ಮಾರಿ ರೊಕ್ಕ ಹಾಕ್ಸಿದ್ನಲ್ರಿ ನಾನು.
ಯಾಕ್ಲೆ, ಅದ್ಯಾಕೆ ಮರಕ್ ಹೋಗಿದ್ದಿ ಗಾಡಿ? ಈಗಿನ ತೊಗೊಂಬಂದು 6 ತಿಂಗಳಾಯ್ತದ.
ಇಲ್ರಿ, ಗಾಡಿ ಹೋಗುವಾಗ ಬರೇ ನಿಂದಿರ್ತಿತ್ತು.
ಏ, ಹಂಗೇನಿಲ್ಲ, ಹೊಸ ಗಾಡಿ ಇತ್ತದು, ಮಸ್ತ್ ಹೋಗಿತ್ತ.
ನಮ್ಮ ಗೆಳತಿ ಶಿಲ್ಪ ಫೋನ್ ಹಚ್ಚಿದ್ಲು. ಅವ್ರ ಮನೆ ಮಗ್ಲು ಒಬ್ಬಾಕಿ ಬಾಡಿಗೆ ಬಂದಾಳಂತ. ಈ ಗಾಡಿ ದಿನ ಸಂಜೆ ಮುಂದ ಆಕಿನ ಮನಿ ಮುಂದ ನಿಂದಿರ್ತಿತ್ತಂತ. ಅದಕ್ಕ ಮಾರಿದ್ನಿ ಅದನ್ನ. ಈಗ ಗಾಡಿ ಅಷ್ಟ ಮಾರೀನಿ, ಇನ್ನು ಮುಂದೆ ಏನೇನ್ ಆಕೈತಿ ಸ್ವಲ್ಪ ವಿಚಾರ ಮಾಡಿ ನೋಡು.
ನಿನಗೆ ಒಬ್ಬಾಕಿಗೆ ಮನ್ಯಾಗ ಬಿಟ್ಟ ಗೆಳೆಯರ್ ಕೂಡ ಪಾರ್ಟಿಗೆ ಹೋಗುದು ನನಗೆ ಒಟ್ಟ ಚಲೋ ಅನ್ನಿಸ್ವಲ್ದ.
ಮತ್ ಹೋಗ್ಬೇಡ ಬಿಡ್ರಲ್ಲ.
ಏ, ನಿನಗೆ ಗೊತ್ತಲ್ಲ ನನ್ನ ಫ್ರೆಂಡ್ಸ್ ಎಷ್ಟು ಕೆಟ್ಟದಾರ ಅಂತಂದ. ನಾ ಹೋಗ್ಲಿಲ್ಲ ಅಂತೇಳಿ ನಿನ್ನ ಗಂಡನ ಹೆಸರು ಹಳ್ಳ ಹಿಡಿಸ್ಬಿಡ್ತಾರ. ಅವ್ ಹಂಗದಾನ, ಇವ್ ಹಿಂಗದಾನ ಅಂತಂದ. ಹಂಗಾಗುದ್ ಬೇಕೆ ನಿನ್ಗೆ? ಬೇಕೇನ? ಹೇಳ್ಬೇಕಾದ್ರೆ ಕುಂತು ಬಿಡ್ತೇನೆ ನಮ್ಮ ಮನ್ಯಾಗ.
ಬೇಡ ಬೇಡ, ಹೋಗ್ರಿ ಹೋಗ್ರಿ.
ಹೌದಿಲ್ಲ, ಹೋಗಿ ಬರ್ಲಿ.
ಹಾ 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 ರೀ, ನಿಮ್ ಫ್ರೆಂಡ್ಸ್ ಜೊತೆ ನೀವು ಕುಂತ್ರ 2 3 ಭಾಳ ಲೇಟ್ ಆಗ್ತದ್ರಿ.
ಅದೇ ಸಾಲೆ. ಏ, ಇಲ್ಲ ಇಲ್ಲ ಇಲ್ಲ, ನನಗ ಅವ್ರು ಕೂಡ ಕುಂದ್ರದು ಒಟ್ಟ ಮನಸ್ಸೇ ಇಲ್ಲ ಅಂತ ಹೇಳಾಕತ್ತಿಲ್ಲ ನಾ ನಿನ್ಗ. 9:30 ಅಂತಂದ್ರ ನೀ ಕಂಟಿನ್ಯೂ ಫೋನ್ ಹಚ್ಚಕ್ ಚಾಲು ಮಾಡ್ಬಿಡ. ನಾ ಕಟ್ ಮಾಡಿದ್ರು ನೀ ಕಂಟಿನ್ಯೂ ಫೋನ್ ಹಚ್ಕೊಂತ ಇರ. ಮೊದ್ಲ ಹೇಳಾಕತ್ತೆ ನೋಡ್ ನಾ ಮತ್ತ. ಹಾ, ನೆನಪು ಹರಕ್ ಹೋಗ್ಬೇಡ.
ಹೋದ್ ಸತೆ ಫೋನ್ ಹಚ್ಚಿದ್ದಕ್ ಭಾಳ ಬೈದಿದ್ರಿ ನೀವು.
ಅದ ಅವಾಗ, ಈಗ ನಾನ ಹೇಳಾಕತ್ತೇನಿ, ಪ್ಲೀಸ್ ಹಚ್ಚ. ಹಾ, ಪ್ಲೀಸ್ ಹಚ್ಚ.
ಫೋನ್ ಇಲ್ಲೇ ಬಿಟ್ಟಾರಲ್ಲ ಇವ್ರು. ರೀ, ಫೋನ್ ಇಲ್ಲೇ ಬಿಟ್ರಲ್ಲ.
रुको जरा, सबर करो।
ಯಾವ್ದಾರ ಫೋನ್ ಬಂತಂದ್ರ ರಿಸೀವ್ ಮಾಡಿ ಮಾತಾಡ. ಆ, ಬಾಯ್. ಮ್ಯಾಗ ಮಾಡ್ಮಕ. ಹೆಂಡತಿನ ಪ್ರೀತಿಯಿಂದ ನೋಡ್ಕೊರಿ. ಅಕ್ಕಿಗೆ ಯಾವಾಗೂ ನಕ್ಕೋಂತ ಇಡ್ರಿ. ನಗ ನಗ. ಹಾ, ಆಮೇಲೆ ಹೆಂಡತಿಗೆ ಹೊಡಿಯೋದ್ರಾಗ ಗಂಡಸ್ತನ ಇಲ್ಲ. ಅದೇನು ನೋಡಾಕತ್ತಿ? ಏ ಮಂಗ್ಯಾಕ ಕುಣ್ಯಾಕತ್ತೈತ ಇಲ್ಲಿ ನೋಡ. ಯಾಕಂತಂದ್ರ ಅಕ್ಕಿನೂ ಒಂದು ಫ್ಯಾಮಿಲಿ ಬಿಟ್ಟ ನಮ್ಮ ಫ್ಯಾಮಿಲಿಗೆ ಬಂದಿರ್ತಾಳೆ. ಅಕ್ಕಿ ತ್ರಾಸ ಅಕ್ಕಿಗೆ ಗೊತ್ತ, ಹೌದಿಲ್ಲ? ಹಾ, ಹ್ಞೂ ಅನ್ನ, ಹ್ಞೂ ಅನ್ನ.
ಯವ್ವ.
ಹ್ಞೂ ಅನ್ನ. ಮಂದಿ ನೋಡಾಕತ್ತಾರ, ಹೇಳ. ಮಂದಿ ನೋಡಾಕತ್ತಾರ, ಹೇಳ.
ನಾ ಊರಿಗೆ ಹೊಂಟೀನಂತ ಸಂಜೆ ಮುಂದ್ ಗೆಳೆಯರ್ ಕರ್ಕೊಂಡ ಎಣ್ಣೆ ಹೊಡ್ಕೊಂಡ್ ಕುಂದ್ರಬೇಡ.
ಇಲ್ಲ ಇಲ್ಲ, ಚಾನ್ಸೇ ಇಲ್ಲ. ಛೆ! ಹೋಗೋ, ಒಂದ ಸೀತಿದ್ದಕ್ಕ ಊರಿಗೆ ಹೋಗೋದು ಕ್ಯಾನ್ಸಲ್ ಮಾಡ್ಕೊಂಡ್ಲೇನ ಈಕಿ ಮತ್ತೆ?
ಇದೇನ್ ಅರಿಷ್ಟ ಒಂದ ಸಿಂತಲ್ಲ, ನಾಳೆ ಹೋಗುನ್ ತಗೋ.
ಹಚ್ಚಿ. ಹಬ್ಬ, ಒಂದ ಸೀತಿದ್ದೆ ಅಂತಂದ್ರ ನಿನ್ ಊರಿಗೆ ಕಳಿಸ್ತಿದ್ದಿಲ್ಲ ನಾನು. ಎರಡು ಸೀತೆ, ನೀ ಹೋಗ್ಬಾ ಹೋಗ್ಬಾ, ಏನ್ ಡೇಂಜರ್ ಇಲ್ಲ. <laughs> ಕ್ಯಾನ್ಸಲ್ ಮಾಡಕತ್ತಿಲ್ಲ.